ರಾಜಕೀಯ ಮುತ್ಸದ್ದಿ, ಬಿಜೆಪಿ ಹಿರಿಯ ಸಂಘಟಕ ಅನಂತಕುಮಾರ್ ಅವರ ಪುಣ್ಯಸ್ಮರಣೆಯನ್ನು ಬಿಜೆಪಿ ಮುಖಂಡರು ಆಚರಿಸಿದರು. ಟಿ.ನರಸೀಪುರ ಪಟ್ಟಣದಲ್ಲಿರುವ ಬಿಜೆಪಿ ಹಿರಿಯ ಮುಖಂಡ ತೋಟದಪ್ಪ ಬಸವರಾಜು ಅವರ ನಿವಾಸದಲ್ಲಿ ಹಿರಿಯ ಬಿಜೆಪಿ ಮುಖಂಡ, ಕೇಂದ್ರ ಮಾಜಿ ಸಚಿವ ಅನಂತಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸುವ ಮೂಲಕ ಪುಣ್ಯಸ್ಮರಣೆಯನ್ನು ಆಚರಿಸಿದರು. ಈ ವೇಳೆ ಬಸವರಾಜ್ ಮಾತನಾಡಿ, ಅನಂತಕುಮಾರ್ ಅವರು ಸರಳ ಸಜ್ಜನಿಕೆಯ ವ್ಯಕ್ತಿ, ಸಂಘಟನಾ ಚತುರ, ರಾಜ್ಯ ಮತ್ತು ಕೇಂದ್ರದ ಬಿಜೆಪಿ ನಾಯಕರ ನಡುವೆ ಕೊಂಡಿಯಂತಿದ್ದ ಅದ್ವಿತೀಯ ನಾಯಕ. ದೇಶಕ್ಕಾಗಿ ಅವರು ನಡೆದ ಸೇವೆ ಅತ್ಯಂತ ಸ್ಮರಣೀಯ. ನನ್ನ ರಾಜಕೀಯ ಗುರುಗಳಾಗಿದ್ದ ಅನಂತಕುಮಾರ್ ಅವರ ಪುಣ್ಯ ಸ್ಮರಣೆಯಿಂದ ಮನಸ್ಸು ಬಹಳ ಹಗುರವಾಗಿದೆ ಎಂದರು. 80ರ ದಶಕದಲ್ಲಿ ಬಿಜೆಪಿಯನ್ನು ರಾಜ್ಯದಲ್ಲಿ ಅಧಿಕಾರಕ್ಕೆ ತರಬೇಕೆನ್ನುವ ದೂರದೃಷ್ಟಿಯಿಂದ ರಾಜ್ಯಾದ್ಯಂತ ಸಂಚರಿಸಿ ಪಕ್ಷ ಸಂಘಟನೆ ಮಾಡಿದರು. ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ತರಲು ಅವರು ಭದ್ರ ಬುನಾದಿ ಹಾಕಿದರು. ಭವಿಷ್ಯದಲ್ಲಿ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದು ರಾಜ್ಯದ ಎಲ್ಲ ವರ್ಗದ ಜನರ ಸರ್ವತೋಮುಖ ಅಭಿವೃದ್ಧಿ ಆಗಲಿದೆ ಎಂದರು. ಟಿಎಪಿಎಂಎಸ್ ನಿರ್ದೇಶಕ ಮೂಗೂರು ಎಂ ಜಯಣ್ಣ, ಅಗಸ್ತ್ಯಗೌಡ, ಪುನೀತ್, ಅಂದಾನಿ ಇತರರು ಹಾಜರಿದ್ದರು.
ಎಲ್ಲರನ್ನೂ ಸರಿದೂಗಿಸ್ಕೊಂಡು ಎಲ್ಲ ಕಾರ್ಯಕರ್ತರಿಗೂ ನ್ಯಾಯವನ್ನು ಕೊಡ್ತಾ ರಾಜ್ಯದಲ್ಲಿ ಅಧಿಕಾರವನ್ನು ತರುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಿದ್ದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ಅಗಲದ್ದೇ ಒಂದು ಕಾರಣ ಅಂತ ನಾನಾದರೂ ಭಾವಿಸ್ತೇನೆ. ಇವತ್ತು ನಮ್ಮ ರಾಜ್ಯದ ಹಿರಿಯ ನಾಯಕರುಗಳು ನಾವೆಲ್ಲ ಪಕ್ಷವನ್ನು ಅಧಿಕಾರಕ್ಕೆ ತರೋದಕ್ಕೋಸ್ಕರವಾಗಿ ಸಮರ್ಪಣಾ ಮನೋಭಾವದಿಂದ ನಾವು ಕಳೆದ 1980ನೇ ಇಸ್ವಿ ಏಪ್ರಿಲ್ 6 BJP ಉದಯ ಆದದ್ದು. ಅವತ್ತಿನಿಂದಲೂ ನನ್ನಂಥ ಲಕ್ಷಾಂತರ ಕಾರ್ಯಕರ್ತರು ಭಾರತೀಯ ಜನತಾ ಪಕ್ಷದ ಅಧಿಕಾರವನ್ನು ತರಬೇಕು ಅಂತ ಸಮರ್ಪಣಾ ಮನೋಭಾವದಿಂದ ಕೆಲಸ ಮಾಡ್ತಾಯಿದ್ದೀವಿ. ಆದರೆ ಇವತ್ತಿನ ರಾಜ್ಯ ನಾಯಕರುಗಳ ನಡೆಯನ್ನು ನೋಡಿದಾಗ ನಮಗೆ ಅನಂತಕುಮಾರ್ ಅವರ ನೆನಪು ಬಹಳ ನಮ್ಮ ಕಾಡುತ್ತೆ. ಯಾಕೆ ಅಂತ ಹೇಳಿದ್ರೆ, ಅವ್ರು ಇದ್ದಿದ್ರೆ ಖಂಡಿತವಾಗ್ಲೂ ಸಹ ಇವತ್ತು ನಮ್ಮ ರಾಜ್ಯ ನಾಯಕರುಗಳ ಈ ಮೇಲಾಟ ನಡೀತಾ ಇರಲಿಲ್ಲ ಅಂತ ನಾನಾದರೂ ಬಹಳ ದೃಢವಾದ ನಂಬಿಕೆಯಿಂದ ಭಾವಿಸ್ಕೊಂಡಿದ್ದೇನೆ. ಅವರ ಸ್ಮರಣೆ ಮಾಡ್ತಾ ಅವರನ್ನು ಇವತ್ತು ಪೂಜೆ ಮಾಡಿದ್ದೀನಿ. ಮುಂದೆ ಬರ್ತಕ್ಕಂಥ 2028ರ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು, ವರ್ಣ ವಿಧಾನಸಭಾ ಕ್ಷೇತ್ರದಲ್ಲಿ BJP ಗೆಲ್ಲಬೇಕು ಅಂತ ಹೇಳಿ ಸಂಕಲ್ಪವನ್ನು ಮಾಡಿ ನಾವು ಮುಂದಿನ ದಿನಗಳಲ್ಲಿ ವರ್ಣ ವಿಧಾನಸಭಾ ಕ್ಷೇತ್ರ ಹಾಗೂ ರಾಜ್ಯದಲ್ಲಿ BJP ಅಧಿಕಾರಕ್ಕೆ ಬರಲಿ, ಗೆಲ್ಲಲಿ ಅಂತ ಬಯಸ್ತಾ ಮತ್ತೊಮ್ಮೆ ತಾವೆಲ್ಲ ಬಂದಿರೋದಕ್ಕೆ ಬಹಳ ಹೃದಯಪೂರ್ವಕವಾದಂಥ ಸಂತೋಷವನ್ನು ವ್ಯಕ್ತಪಡಿಸ್ತಾ, ವೇದಿಕೆಯ ಮೇಲೆ ಇರ್ತಕ್ಕಂಥ ನಮ್ಮ ಹಿರಿಯ ಮುಖಂಡರಾದಂಥ ಕುಪ್ಪೆ ಮಾಧವನವರ ಸುಪುತ್ರರಾದ ಪುನೀತ್ರವರು, ಯುವ ನಾಯಕರು, ಹಾಗೂ ನಮ್ಮ ಹಿರಿಯ ನಾಯಕರಾದಂಥ ಮೂಗೂರಿನ ಎಂ.ಎಂ. ಜಯಣ್ಣವರು, APMC ನಿರ್ದೇಶಕರು, ಮತ್ತು ನಮ್ಮ ಕಾವೇರಿ ಗ್ರಾಮೀಣ ಬ್ಯಾಂಕಿನ ಸಿಬ್ಬಂದಿ ವರ್ಗದವರಾದ ಅಗಸ್ತ್ಯಗೌಡರು ಮತ್ತು ನಮ್ಮ ಗೌಡರು, ಎಲ್ಲರೂ ಬಂದು ನನ್ನ ಈ ಒಂದು ಸಣ್ಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನಗೆ ಪ್ರೋತ್ಸಾಹಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀನಿ.